ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಧರಣಿ ಮಂಡಲ ಆಗಿ ನಾನು ನಮ್ಮ ಡೈರೆಕ್ಟರ್ ಹತ್ರ ಬಿಟ್ಟು ಈಚೆ ಬಂದ ಮೇಲೆ ನೆಕ್ಸ್ಟ್ ನನಗೆ ಅದೇ ಎಲ್ಲಿ ಏನು ಅಂತ ಗೊತ್ತಿಲ್ಲ, ಆ್ಯಕ್ಚುಲಿ ಬಿಟ್ಟೇನೋ ಬಂದ್ಬಿಟ್ಟಿದ್ದೆ ಯಾವುದೋ ಒಂದು ನಿರ್ಧಾರ ಮಾಡಿಕೊಂಡು. ಬಟ್ ನನಗೆ ಪುಟ್ಟಣ್ಣವ್ರ ಜೊತೆ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಂಡಸ್ಟ್ರಿ ತುಂಬ ದೊಡ್ಡದಾಗಿ ಪರಿಚಯ ಇರಲಿಲ್ಲ ನನಗೆ. ಅದೊಂದು ದೊಡ್ಡ ಡ್ರಾಬ್ಯಾಕು. ಅದೊಂದು ಇನ್ಸ್ಟಿಟ್ಯೂಟ್ ಥರ ಅಲ್ಲೇ ಇದ್ವಿ. ಅವ್ರಿಗೆ ಸಂಬಂಧಪಟ್ಟಿದ್ದೇ ಡಿಸ್ಟ್ರಿಬ್ಯೂಟರ್ ಇರ್ತಿದ್ರು, ಅಲ್ಲೇ ಅಮಿ ಫಿಲಿಮ್ಸ್ ಇರ್ತಿತ್ತು, ನಾಗರಾಜರ ಇರ್ತಿತ್ತು, ಅಲ್ಲಿ ಹೋಗ್ತಿದ್ವಿ ಬರ್ತಿದ್ವಿ, ಹಾಗೆ ಆಗೋಯ್ತಾಗಲಿ ಇಡೀ ಇಂಡಸ್ಟ್ರಿ ಹೊರಗಡೆ ಏನೂ ಗೊತ್ತಿರಲಿಲ್ಲ ನನಗೆ. ಹೆಚ್ಚು ಕಡಿಮೆ ಇಂಡಸ್ಟ್ರಿ ಪರಿಚಯನೇ ಇಲ್ಲ ಅಂತಲೇ ಹೇಳ್ಬೋದು. ಬೇರೆ ಕಡೆಯಿಂದ ಅವ್ರದ್ದೇ 24 ಗಂಟೆ ಕೆಲಸ ಇರ್ತಿತ್ತು. ಶೂಟಿಂಗ್ ಇಲ್ಲಿ ಇಲ್ಲೇ ಇರಲಿ ಅಲ್ಲೇ ಹೋಗ್ತಾ ಇದ್ದೆ. 6 ತಿಂಗಳು ವರ್ಷ ಶೂಟಿಂಗ್ ಇಲ್ದಿರು ಅಲ್ಲೇ ಅವ್ರ ಜೊತೆಗೆ ಇರ್ತಾ ಇದ್ದೆ. ಹೊರಗಡೆ ಕಾಂಟ್ಯಾಕ್ಟ್ಸೇ ಬೆಳೆಸ್ಕೊಳ್ಳಿಲ್ಲ ನಾನು. ಅದು ದೊಡ್ಡ ಡ್ರಾಬ್ಯಾಕೆ, ನನ್ನ ಡ್ರಾಬ್ಯಾಕ್ ಅದು. ಕಾಂಟ್ಯಾಕ್ಟ್ ಬೆಳೆಸ್ಕೊ ಅದು ಅವತ್ತು ಮತ್ತು ಇವತ್ತು ನಾನಾಗಿ ನಾನು ಕಾಂಟ್ಯಾಕ್ಟ್ ಬೆಳೆಸ್ಕೊಳ್ಳಿದ್ರೆ ನನ್ನ ಡ್ರಾಬ್ಯಾಕ್ ಅದು ನನ್ನ ಪ್ರೊಫೆಷನಲ್ಲಿ. ಬಟ್ ಆ ಟೈಮಲ್ಲಿ ನಮಗೆ ಈ ಕಲ್ಲೇಶ್ ಅಂತ ಇದ್ರಲ್ಲ, ಅವರು ನಮ್ಮ ಊರ ಕಡೆಯವ್ರು, ಚಿತ್ರದುರ್ಗದ ಕಡೆಯವರಲ್ಲ, ಅವ್ರು ಪರಿಚಯ ಇದ್ದರು. ಮಾತಾಡ್ತಾ ಮಾತಾಡ್ತಾ ಏನಂದರೆ ಈ ಥರದ್ದು ನನ್ನ ಜೊತೆ ಮಾಡ್ತಿಲ್ಲ ನಾನು. ಅಯ್ಯೋ ಹಂಗೆ ಎಷ್ಟೊಂದು ಡಿಮ್ಯಾಂಡ್ ಇದೆ, ನನ್ನೇ ಮೂರು ಮೂರು ಜನ ಕರೀತಾರೆ, ನನಗೆ ಹೋಗೋಕ್ಕಾಗ್ತಿಲ್ಲ ನನಗೆ. ಅಂದರೆ ತುಂಬ ಡಿಮ್ಯಾಂಡ್ರ ಅಸೋಸಿಯೇಟ್ ಡೈರೆಕ್ಟರ್ ಅವರು. ಅಸೋಸಿಯೇಟ್ ಅಂದರೆ ಪಕ್ಕ ಪ್ರೋಗ್ರಾಮ್ ಮಾಡಿ ಎಲ್ಲ ಮಾಡ್ತಿದ್ರಲ್ಲ, ತುಂಬ ಡಿಮ್ಯಾಂಡ್ ಇತ್ತು, ಎಲ್ಲರೂ ಅವ್ರನ್ನೇ ಕರೆಯೋರು, ಸುಮಾರು ಕಡೆ ಹೋಗಿ ಕೆಲಸ ಮಾಡೋರು. ಬಟ್ ನನಗೆ ಬೇರೆ ಕಡೆ ಕೆಲಸ ಮಾಡೋ ಅಭ್ಯಾಸ ಇಲ್ಲ, ಬರೀ ಅವರೊಂದೇ ಕಡೆ ಕೆಲಸ ಮಾಡೋ ಅಭ್ಯಾಸ. ಹೊರಗಡೆ ಹೋದಾಗ ಸ್ವಲ್ಪ ಬೇರೆ ಥರ ಕಷ್ಟ ಆಗ್ಬೋದು ಅಂತಲೂ ಅನಿಸಿತ್ತು ನನಗೆ. ಅವಾಗ ಹೇಳಿದ್ರು, ಇಲ್ಲಿ ಇದು ಹೇಳ್ತೀನಿ ಬನ್ನಿ ಅಂತಂದರು, ಕರ್ಕೊಂಡೋದ್ರು. ಜೋಸೆಮನ್ ಅವ್ರ ಹತ್ರ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಜೋಸೆಮನ್ ಅವರು ಒಂದೇ ಮಾತಿಗೆ ಒಪ್ಕೊಂಡೇ ಬಿಟ್ರು, ಮಾಡಿ ನಮ್ಮ ಜೊತೆಗೆ ಈ ಥರ ಮಾಡ್ತಿದ್ದೀವಿ, ಶುರು ಮಾಡಿ. ಹಂಗಾಗಿ ಮಹಾಪುರುಷ ಅಂತ ಒಂದು ಸಿನಿಮಾ ಮಾಡಿದ್ರು. ವಿಷ್ಣುವರ್ಧನ್ನು, ಗಾಯತ್ರಿ ಅವರು ಅವರೆಲ್ಲ ಇದ್ದರು. ಅದರಲ್ಲಿ ಮಾಡೋದಾಯ್ತು. ಆಮೇಲೆ ಜೈ ಜಗದೀಶ್ ಸೇರ್ಕೊಂಡ್ರು ಅದ್ರಲ್ಲಿ ಪಾಠ ಮಾಡೋಕ್ಕೆ. ಆ ಪಿಕ್ಚರ್ ವರ್ಕ್ ಮಾಡಿದೆ. ಅವಾಗೆಲ್ಲ ಪರಾಗ್ ಹೋಟ್ಲಲ್ಲಿ ಇರ್ತಿದ್ರು ಅವ್ರು ರೆಗ್ಯುಲರಾಗಿ. ಬಟ್ ಅದೇನಾಗಿದೆ, ಆ ಮಹಾಪುರುಷ ಅನ್ನೋದು ಒಂದು ವರ್ಷ ಮುಂಚೆನೇ ಶೂಟಿಂಗ್ ಶುರು ಮಾಡಿಬಿಟ್ಟು ಅವರು ಎಚ್ ಜಿ ರಾಜು ಮತ್ತು ಜೋಸೆಮನ್ ಅವರೇ ಪ್ರೊಡ್ಯೂಸರ್, ಮೈನ್ ಪ್ರೊಡ್ಯೂಸರ್ ಆಗಿ ಇನ್ನೊಬ್ರು ಯಾರೋ ಪಾರ್ಟ್ನರ್ ಇಟ್ಕೊಂಡು ಮಾಡಿದ್ರು. ಅದು ಮಾಡಿ ಶೂಟಿಂಗ್ ಆಗಿ ನಿಂತೋಗಿತ್ತು ಯಾವುದೋ ಕಾರಣಕ್ಕೆ. ಆಮೇಲೆ ತಿರ್ಗಾ ಶುರು ಮಾಡಿದ್ರು, ವಿಷ್ಣುವರ್ಧನ್ ಅವರು ಇದ್ರು, ಪ್ಯಾಲೇಸಲ್ಲೇ ಶೂಟಿಂಗ್ ಶುರು ಮಾಡಿದ್ವಿ. ಶುರು ಮಾಡಿದಾಗ ಏನಾಯಿತು, ಆ ಸುಲಕ್ಷಣ ಅಂತ ಒಬ್ಬ ಹೀರೋಯಿನ್ ಇದ್ರು, ಅದು ಅವ್ರನ್ನ ಕರ್ಸಿದ್ರು, ಮೊದಲೇ ಮಾಡಿದ್ದವ್ರು ಅವರು. ಅವ್ರನ್ನ ಇಟ್ಕೊಂಡು ಹಿಂದೆ ಒಂದು ಸಾಂಗು ಒಂದೆರಡು ಸೀನು ಎಲ್ಲ ಮಾಡಿದ್ರು ಅಂತ ಕಾಣುತ್ತೆ. ಈಕೆ ಇಲ್ಲಿ ಬಂದವರು ಶೂಟಿಂಗ್ ಇಲ್ಲಿ ಈ ಶೆಡ್ಯೂಲ್ ಶುರು ಮಾಡೋಕ್ಕೆ ಮುಂಚೆನೆ ತುಂಬ ಪೋಸ್ ಹೊಡಿಯೋಕೆ ಶುರು ಮಾಡಿದ್ರೆ ಅಮ್ಮ. ನನಗೆ ಆ ಪ್ರಭು ಜೊತೆ ಆ ಪಾರ್ಟ್ ಇದೆ, ಅವ್ರ ಜೊತೆಗೆ ಯಾವಾಗಲೂ ಅವಾಗ ಪ್ರಭು ಇದ್ರಲ್ಲ ತಮಿಳು, ಅವ್ರ ಜೊತೆಗೆ ಅಂದರೆ ಅವ್ರ ಜೊತೆಗೆ ಟಾಪು, ನಾವು ಇಲ್ಲೆಲ್ಲ ಬಂದು ಏನೋ ಮಾಡ್ತೀವಿ. ಇಲ್ಲೂ ವಿಷ್ಣುವರ್ಧನ್ ಏನು ಕಮ್ಮಿ ಇರಲಿಲ್ಲ ಆ ಕಾಲದಲ್ಲಿ. ನನ್ನ ಲೆಕ್ಕದಲ್ಲಿ ಅಲ್ಲೇ ಪ್ರಭು ಏನಿದ್ರೆ ಅದಕ್ಕಿಂತ ಇವರು ಸುಮಾರು ಪಟ್ಟು ಜಾಸ್ತಿನೇ ಇದ್ರು ಇಲ್ಲಿ. ಸೊ ಇದನ್ನು ಬಿಟ್ಟು ಯಾವಾಗಲೂ ಅದನ್ನೇ ಹೇಳ್ತಾ ಇದ್ರು, ನನ್ಗೆ ಆ ಡೇಟ್ ಇಲ್ಲ, ಈ ಡೇಟ್ ಇಲ್ಲ. ಸೊ ಇವರು ಕಷ್ಟಪಟ್ಟು ನಿಂತೋಗಿದ್ದ ಸಿನಿಮಾನ ಶುರು ಮಾಡ್ಕೊಂಡು ಮಾಡ್ಬೇಕು ಅಂತಿದ್ರು. ಬಟ್ ಈ ಥರ ಈ ಮಾಡ್ಬಿಟ್ಟು ಇಷ್ಟೇ ಡೇಟ್ ಇಷ್ಟೇ ಇದೆ ಅಂತಂದ್ರೆ ಆಗೋದೇ ಇಲ್ಲ ಅಂತ ಅನಿಸ್ತು. ಕೊನೆಗೆ ಅದನ್ನ ಕ್ಯಾನ್ಸಲ್ ಮಾಡಿದೆ, ಓಕೆ ವಾಪಸ್ ಕಳ್ಸೋದು. ಅದನ್ನ ಕಳಿಸಿ ಮತ್ತೆ ಹುಡುಕಿದ್ರು ಹೀರೋಯಿನ್ನ, ಹುಡುಕಾಟ ನಡೆಸಿ ಅವರು ಇವ್ರನ್ನೆಲ್ಲ ಹುಡುಕಿ ಇವರು ಗಾಯತ್ರಿ ಅವ್ರನ್ನ, ಗಾಯತ್ರಿ ಅವ್ರು ಒಂದು ರೌಂಡ್ ಎಲ್ಲ ಪಾರ್ಟ್ ಮಾಡ್ಬಿಟ್ಟು ಎಲ್ಲ ಹೊರಟೋಗಿದ್ರು ನಾರ್ತ್ಗೆ, ಪಂಜಾಬ ಅಥವಾ ಗುಜರಾತ ಎಲ್ಲ ಇದ್ರಲ್ಲೆಲ್ಲ ಬಿಟ್ಟು ಹೊರಟೋಗಿದ್ರು, ಬೆಂಗಳೂರಲ್ಲಿ ಇರಲಿಲ್ಲ ಅವರು. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ತಿರ್ಗಾ ಕರ್ಸಿದ್ರು ಇವ್ರನ್ನ, ಗಾಯತ್ರಿ ಅವ್ರನ್ನ. ಫುಲ್ ಇವರು ಅಣ್ಣವ್ರ ಜೊತೆಗೆ ಎಲ್ಲರ ಜೊತೆಗೆ ಮಾಡಿ ಮುಗಿಸ್ಬಿಟ್ಟು ಹೊರಟೋಗಿದ್ರು. ಆಮೇಲೆ ಬಂದು ಹಂಗೆ ಸೇರ್ಕೊಂಡಿದ್ದು. ಅವ್ರು ಬಂದ್ಮೇಲೆ ತಿರ್ಗಾ ಇವರು ಪ್ರಮೀಳಾ ಜೋಶಿ ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರು. ವಿಲನ್ ಪಾರ್ಟ್ಗೆ ತಿರ್ಗಾ ಜೈ ಜಗದೀಶ್ನ ಹಾಕ್ಕೊಂಡ್ರು. ಹಂಗೆಲ್ಲ ಹಾಕೊಂಡು ಮತ್ತೆ ಆ ಸಿನಿಮಾ ಶೂಟಿಂಗು ಫುಲ್ಲೇ ರೀಶೂಟೇ ಮಾಡಿದ್ರು, ಮಾಡಿ ಎಲ್ಲ ಮಾಡಿದ್ರು. ಇಲ್ಲೊಂದಷ್ಟು ಶೂಟಿಂಗ್ ಆಯಿತು, ಆಮೇಲೆ ಮಡ್ರಾಸಲ್ಲಿ ಒಂದಷ್ಟು ಶೂಟಿಂಗ್ ಆಯಿತು ಹೊರಗಡೆ. ಅವಾಗ ವಿಷ್ಣುವರ್ಧನ್ ಎಲ್ಲೆಲ್ಲಿ ಇರ್ತಿದ್ರು ಅಲ್ಲಲ್ಲಿ ಶೂಟಿಂಗ್ ಮಾಡ್ತಿದ್ರು. ವಿಷ್ಣುವರ್ಧನ್ ಅಲ್ಲಿ ಮನೆ ಮಾಡಿದ್ರು CIT ಕಾಲೋನಿಲಿ. ಭಾರತಿ ವಿಷ್ಣುವರ್ಧನ್ ಮಡ್ರಾಸಲ್ಲಿದ್ದರು CIT ಕಾಲೋನಿಲಿ. ಅವ್ರಿಗೇನಾದ್ರು ಸ್ಕ್ರಿಪ್ಟ್ ಗಿಫ್ಟ್ ಹೇಳಕ್ಕೆ ಇದ್ರೆ ಅಲ್ಲೇ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಹೋಗಿ ಅಲ್ಲಿ ಮುಗಿಸ್ಕೊಂಡು ರಾತ್ರಿ ಹೊತ್ತು ಎಲ್ಲಾರು ಊಟಕ್ಕೆ ಹೋಗಿ ತುಂಬ ದೊಡ್ಡ ಹೋಟ್ಲಿಗೆ ಕರ್ಕೊಂಡು ಹೋಗೋರು ಅವರು. ಕರ್ಕೊಂಡೋಗಿ ನಾವೆಲ್ಲ ಊಟ ಮಾಡ್ತಿದ್ವಲ್ಲ ಚೆನ್ನಾಗೆ, ಅವರು ಒಂದು ಮೊಸರನ್ನ ತಿನ್ನೋರು ಅವರು, ವಿಷ್ಣುವರ್ಧನ್ ಅವರು ಏನೂ ತಿಂತಿರ್ಲಿಲ್ಲ ಅವರು. ಅದ್ ನಂಗೆ ಅನ್ಸುತ್ತೆ, ಇವ್ರು ಮೊಸರನ್ನ ತಿನ್ನಕ್ಕೆ ನಮ್ಮನ್ನೆಲ್ಲ ಯಾಕೆ ಇಷ್ಟು ದೊಡ್ಡ ದೊಡ್ಡ ಹೋಟ್ಲಿಗೆ ಕರ್ಕೊಂಬಂದ್ರು ಅಂತ. ಚೆನ್ನಾಗಿತ್ತು ಅವ್ರ ಜೊತೆಗೆ ಒಂದು ರೀತಿ ವರ್ಕ್ ಮಾಡಿದ್ದು ಬೇರೆ ಥರದ ಎಕ್ಸ್ಪೀರಿಯನ್ಸು. ಬಟ್ ಫಸ್ಟ್ ಟೈಮ್ ನನಗೆ ಪುಟ್ಟಣ್ಣವ್ರನ್ನ ಬಿಟ್ಟು ಬಂದ ಮೇಲೆ ಒಬ್ಬ ಸ್ಟಾರ್ ಜೊತೆ ಶೂಟಿಂಗ್ ಮಾಡ್ಬೇಕಾದ್ರೆ ಹೆಂಗಿರುತ್ತೆ ಅನ್ನೋ ಅನುಭವ ಆಯ್ತು ನನಗೆ. ವಿಷ್ಣುವರ್ಧನ್ ಅವ್ರದ್ದು ಎಲ್ಲ ನೋಡಿದ್ಮೇಲೆ ಅದು ಬೇರೆ ಥರನೇ ಇರುತ್ತೆ, ಇಡೀ ಅಟ್ಮಾಸ್ಫಿಯರ್ ಬೇರೆ ಥರ ಇರುತ್ತೆ, ಟೆಕ್ನಿಷಿಯನ್ನೇ ಬೇರೆ ಥರ ನಡ್ಕೋತಿರ್ತಾರೆ. ಅವ್ರು ಬಂದಾಗ ಅವ್ರು ಇಲ್ದಾಗ, ಅವ್ರು ಇದ್ದಾಗ ಅವ್ರು ಇಲ್ಲದೆ ಇದ್ದಾಗ ಬೇರೆ ಬೇರೆ ಥರ ಹೆಂಗೆ ನಡ್ಕೋತಾರೆ. ಸೊ ಅದೇ ಅಡಾಪ್ಟ್ ಆಗೋದೇ ನಂಗೆ ಆ್ಯಕ್ಚುಲಿ ಆದರೆ ಆ ಸಿನಿಮಾದಲ್ಲಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು ನನಗೆ. ಬಟ್ ಆ ಸಿನಿಮಾ ಮುಗಿಸಿದ್ವಿ, ಹೆಂಗೋ ಡಬ್ಬಿಂಗ್ ಗಿಬ್ಬಿಂಗ್ ಎಲ್ಲ ಅಲ್ಲೇ ಮಾಡಿದ್ವಿ. ವಿಷ್ಣುವರ್ಧನ್ ಅವ್ರದ್ದೆಲ್ಲ ಅವ್ರಿಗೆ ಜಾಸ್ತಿ ಬರ್ತಿರ್ಲಿಲ್ಲ, ಶೂಟಿಂಗ್ ಅಷ್ಟೇ ಬರೋರು. ಡಬ್ಬಿಂಗ್ ಎಲ್ಲ ಅಲ್ಲೇ ಚೆನ್ನೈಯಲ್ಲೇ ಮಾಡಿದ್ವಿ, AVM ಜಿನಲ್ಲಿ ಮಾಡಿದ್ವಿ. ಉಳಿದವ್ರದ್ದೆಲ್ಲ ಇಲ್ಲಿ ಡಬ್ಬಿಂಗ್ ಮಾಡಿದ್ವಿ. ಅದು ಮುಗಿಸಿದ್ವಿ, ಮುಗಿಸಿ ಪಿಕ್ಚರ್ ರೆಡಿ ಆಯಿತು ಅಂತ ಚೆನ್ನಾಗೂ ಆಗಲಿಲ್ಲ ಅದು, ಕಮರ್ಷಿಯಲಿ ತುಂಬ ದೊಡ್ಡದಾಗೇನು ಆಗಲಿಲ್ಲ. ಬಟ್ ವಿಷ್ಣುವರ್ಧನ್ ಅವ್ರ ಹೆಸರಿದ್ದಿದ್ರಿಂದ ಮೋಸ್ಟ್ಲಿ ಬ್ರೇಕ್ ಇವನ್ ಮಾಡ್ಕೊಂಡ್ರು ಅಂತ ಕಾಣುತ್ತೆ. ಅಲ್ಲಿಂದ ಬಂದಿದೆ ಅಂತ ಆಮೇಲೆ ಗೊತ್ತಾಯ್ತು. ಬಟ್ ಅಲ್ಲಿ ಪುಟ್ಟಣ್ಣವ್ರ ಜೊತೆಗಿದ್ದಾಗ ನೇರವಾದ ಪರಿಚಯ ಏನಿರಲಿಲ್ಲ, ಬರೋರು ಆಫೀಸ್ಗೆ ಹೋಗೋರು. ಅವಾಗ ಎಲ್ಲಿ ಗೊತ್ತಾಗತ್ತೆ? ಇಲ್ಲ, ಡೈರೆಕ್ಟರ್ ಬಗ್ಗೆ ಯಾವತ್ತೂ ಮಾತಾಡಿಲ್ಲ ಆ ಸಿನಿಮಾದಲ್ಲಿ, ಆ ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ಮಾತಾಡಿಲ್ಲ.
ಏನು ಮಾತಾಡಿಲ್ಲ ಡೈರೆಕ್ಟರ್ ಬಗ್ಗೆ. ನಾನು ಅಷ್ಟು ದಿವಸ ಕೆಲಸ ಮಾಡಿದೆ, ಜೊತೆಗೆ ಎಲ್ಲ ಮಾಡಿದೆ, ಏನು ಬರಲೇ ಇಲ್ಲ, ಮಾತೇ ಬರಲಿಲ್ಲ. ಅವ್ರ ಜೊತೆ ಕೆಲಸ ಮಾಡ್ತಿದ್ದೆ ಅಂತ ಗೊತ್ತಿತ್ತು ಅವ್ರಿಗೆ. ಅದಾದ್ಮೇಲೆ ತಿರ್ಗಾ ವಿಷ್ಣುವರ್ಧನ್ದು ಗ್ರ್ಯಾಂಡ್ ಬರ್ಡೇ ಆಯಿತು, ಎಲ್ಲಿ ವಿಂಡ್ಸರ್ ಮ್ಯಾನರಲ್ಲಿ. ಒಂದ್ಸರಿ ನೈಟ್ ತುಂಬ ದೊಡ್ಡ ಪಾರ್ಟಿ ಮಾಡಿ ಎಲ್ಲರನ್ನೂ ಕರೆದಿದ್ರು, ಇಂಡಸ್ಟ್ರಿಯನ್ನೆಲ್ಲ ಕರೆದಿದ್ರು. ಅವತ್ತು ವಿಷ್ಣುವರ್ಧನ್ ಜೊತೆ ಕೆಲಸ ಮಾಡೋರು ಎಲ್ಲರೂ ಬರೋರು, ಬಂದಿದ್ರು ಎಲ್ಲ, ರಾಜೇಂದ್ರ ಸಿಂಗ್ ಬಾಬು, ಜೋಸೈಮನ್ ಅವರು ಎಲ್ಲರೂ. ನಾನು ಜೋಸೈಮನ್ ಒಟ್ಟಿಗೆ ಹೋಗಿದ್ವಿ. ಹೋಗಿ ಅಲ್ಲಿ ಪಾರ್ಟಿ ಎಲ್ಲ ಆಯಿತು. ಅವಾಗ ಅಲ್ಲಿ ಇವ್ರು ಸಿಕ್ಕಿ ಸಿಂಗ್ ಬಾಬು ಅವ್ರು ಅವ್ರಾಗ ಯಾವುದೋ ಸಿನಿಮಾ ಶುರು ಮಾಡ್ತಿದ್ರು ಅವರು. ನನಗೆ ಸಿನಿಮಾದ ಹೆಸರು ನೆನಪಿಲ್ಲ. ಹೇ ಅರ್ಜೆಂಟ್ ಬಂದ್ಬಿಡು, ಶುರು ಮಾಡೋಣ ಕೆಲಸ ಅಂತ ಇವರು ಸಿಂಗ್ ಬಾಬು ಪರಿಚಯ ಇದ್ರು ನನಗೆ. ರಂಗನಾಯಕಿ ಮಾಡ್ಬೇಕಾದ್ರೆ ಅಲ್ಲಿ ಸೆಟ್ಟಿಗೆ ಬಂದು ಅಲ್ಲಿ ಇಲ್ಲಿ ಮಾತಾಡಿಸಿ ಹಂಗೆ ಪರಿಚಯ ಇದ್ರು ನನಗೆ. ಹೇ ಬಂದ್ಬಿಡಿ ವಿಶ್ವನಾಥ್ ಮಾಡೋಣ ಅದು ಇದು ಅಂತಂದ್ರು. ನಾನು ಬಂದ್ಬಿಡಿ ಅಂದ್ರೆ ಇವ್ರು ಕೇಳಿಸ್ಕೊತಿದ್ದಾರೆ ಜೋಸೆಮನ್, ಇವ್ರ ಜೊತೆ ಒಂದು ಸಿನಿಮಾ ಕೆಲಸ ಮಾಡಿದ್ನಿ, ಇವ್ರದ್ದು ಕಂಟಿನ್ಯೂಸ್ ಸಿನಿಮಾಗಳಿತ್ತು ಇವ್ರು ಜೋಸೆಮನ್ ಅವ್ರಿಗೂ. ಆಮೇಲೆ ಜೋಸೆಮನ್ ಈ ಕಡೆ ಬಂದ, ಹೇ ನೀವು ಅಲ್ಲೆಲ್ಲ ಅಲ್ಲಿ ಹೋಗ್ಬೇಡಪ್ಪ, ನೀನು ಇಲ್ಲಿ ನನ್ನ ಜೊತೆಗಿರು ಅಂತ ಇವರು. ಸೊ ಕೊನೆಗೆ ನಾನು ಇವ್ರ ಜೊತೆ ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ, ಅವತ್ತು ನಾನು ಸುಮ್ಮನೆ ಹೋದಾಗ ಕೆಲಸ ಕೊಟ್ಟಿದ್ದಾರೆ ಅನ್ಕೊಂಡು ತಿರ್ಗಾ ಇವ್ರ ಜೊತೆಗೇನೆ ನೆಕ್ಸ್ಟ್ ಸಿನಿಮಾ ಪ್ರೇಮ ಜ್ಯೋತಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅರ್ಜುನ್ ಸರ್ಜಾ ಫಸ್ಟ್ ಫಿಲ್ಮ್ ಅದು ಹೀರೋ ಆಗಿ. ಭವ್ಯ ಅವರು ಮಾಡಿದ್ರು ಅದರಲ್ಲಿ. ಭವ್ಯ ಅವರು ಅದಕ್ಕೆ ಮುಂಚೆ ಇವ್ರದ್ದು ಸಿದ್ಲಿಂಗಯ್ಯ ಅವ್ರ ಸಿನಿಮಾಗಳು ಮಾಡಿದ್ರು. ಅದು ಫ್ರೆಶ್ ಕತೆ. ಬಾಳಿಗ ಬ್ರದರ್ಸ್ ಅಂತ ಇದ್ರು ಅವಾಗ, ರಾಜರಾಜೇಶ್ವರಿ ಪ್ರೊಡಕ್ಷನ್ಸ್ ಅಂತ ದೊಡ್ಡ ಆಫೀಸ್ ಮಾಡ್ಕೊಂಡಿದ್ರು. 3 ಜನ ಅಣ್ಣ ತಮ್ಮಗಳು, ಒಬ್ರು ಪ್ರೊಡಕ್ಷನ್ನು, ಒಬ್ರು ಡಿಸ್ಟ್ರಿಬ್ಯೂಷನ್ನು, ಒಬ್ರು ಆಫೀಸ್ ಮೇಂಟೆನೆನ್ಸ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಹಂಚ್ಕೊಂಡು ಕೆಲಸ ಮಾಡೋರು. ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸ್ ಅದು. ಅವ್ರು ಮಾಡಿದ್ರು. ಆವಾಗ ಅಲ್ಲಿ ಆ ಸಿನಿಮಾ ಮಾಡಿದಾಗ ಫುಲ್ ಎಲ್ಲ ಫ್ರೆಶ್ ಅವರು. ಇಂಡಿಪೆಂಡೆಂಟಾಗಿ ಹೀರೋ ಆಗಿ ಮಾಡಿದ್ದು ಅರ್ಜುನ್ ಸರ್ಜಾ ಅದು ಭವ್ಯ ಅವರು. ಅವಾಗ ಭವ್ಯ ಇವ್ರಿಗೆ ಇಷ್ಟ ಇಲ್ಲ, ಜೋಸೆಮನ್ ಅವ್ರಿಗೆ. ಭವ್ಯ ಅದು ಹೊಸ ಹುಡುಗಿ, ಅದನ್ನ ಹಾಕೊಂಡು ಹೆಂಗೆ ಮಾಡೋದು ಅಂದರೆ ಇವರು ಸ್ವಲ್ಪ ಸ್ಟಾರ್ಗಳು ಹಾಕೊಂಡೆ ಜಾಸ್ತಿ ಮಾಡಿದ್ರಲ್ಲ ಅದಕ್ಕೆ ಮುಂಚೆ ಎಲ್ಲ. ಫಸ್ಟ್ ಫಿಲ್ಮು ವಿತೌಟ್ ಸ್ಟಾರ್ ಮಾಡಿದ್ರು, ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಸ್ಕೋಪ್ ಮಾಡಿ ಅದೆಲ್ಲ ಮಾಡಿದ್ರು. ಆಗಲೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಫಸ್ಟ್ ಸಿನಿಮಾನೇ ಎಕ್ಸ್ಪೆರಿಮೆಂಟ್ ಸಿನಿಮಾ. ಆಮೇಲೆ ಬೇರೆ ಥರ ರೆಗ್ಯುಲರ್ ಟ್ರ್ಯಾಕಲ್ಲಿ ಸಿನಿಮಾ ಮಾಡಿದ್ರು ಅವರು. ಸೊ ಅವ್ರಿಗೆ ಸ್ವಲ್ಪ ಹೆಸರಿರೋರು ಬೇಕು ಅಂತ ಅನ್ನಿಸ್ತು ಜೋಸೆಮನ್ ಅವ್ರಿಗೆ. ಏಯ್ ಬೇಡ, ಮಹಾಲಕ್ಷ್ಮಿ ಅವ್ರನ್ನ ಹಾಕೋಣ. ಅವಾಗ ಮಹಾಲಕ್ಷ್ಮಿ ಸ್ವಲ್ಪ ಪಾಪ್ಯುಲರ್ ಇದ್ರು, ಹಾಕೋಣ ಅಂತಾರೆ. ಇವ್ರು ಬಾಳಿಗ ಬ್ರದರ್ಸ್ಗೆ ಈ ಕನ್ನಡದ ಹುಡುಗಿ ಲೋಕಲ್ ಇಲ್ಲೇ ಇರ್ತಾಳೆ, ಆಮೇಲೆ ಅವ್ರ ಅಮೌಂಟಿಗೆ ಬರ್ತಾಳೆ, ಜೊತೆಗೆ ಕೋಆಪ್ರೇಷನ್ ಅಂದರೆ ಅಷ್ಟು ದಿವಸ ಇರ್ತಾಳೆ ಅನ್ನೋಂಥದ್ದು. ಅವ್ರು ಮಡ್ರಾಸಿಂದ ಬಂದವರು ಶೆಡ್ಯೂಲು ಗಿಡ್ಯೂಲು ಅಂದ್ರೆ ಕಷ್ಟ ಆಗುತ್ತಲ್ಲ. ಅಲ್ಲೇ ಅರ್ಜುನ್ ಸರ್ಜಾ ಇನ್ನು ಹೆಂಗ್, ಮಹಾಲಕ್ಷ್ಮಿ ಅಷ್ಟೊತ್ತಿಗೆ ಎಸ್ಟಾಬ್ಲಿಷ್ ಆಗಿದ್ರು, ಪೇರೂನು ಮ್ಯಾಚ್ ಆಗದೆ ಇರ್ಬೋದು ಅಂತ ಅವ್ರಿಗೆ ಅನ್ನಿಸ್ತು. ಅಷ್ಟೊತ್ತಿಗೆ ಚಿತ್ರದೀಪ ಅಂತ ಒಂದು ಮ್ಯಾಗಝಿನ್ ಬರ್ತಿತ್ತು ಸಿನಿಮಾದ್ದು. ಅದ್ರ ಕವರ್ ಪೇಜಲ್ಲಿ ದೀಪಾವಳಿದು ಏನೋ ಇದಕ್ಕೆ ಈ ಹುಡುಗಿ ಹಿಂಗೆ ಇದನ್ನ ಇಟ್ಕೊಂಡಿರೋದು, ಏನು ದೀಪ ಇಟ್ಕೊಂಡಿರೋದು, ಯಾರು ಭವ್ಯ ಫೋಟೋ ಬಂದಿತ್ತು. ಆ ಫೋಟೋ ಎಲ್ಲ ತಗೊಂಡೋಗಿ ತೋರಿಸಿ ಒಪ್ಸಿದ್ವಿ. ಬಟ್ ಅವ್ರು ತುಂಬ ಚೆನ್ನಾಗಿ ಪಾರ್ಟ್ ಮಾಡಿದ್ರು. ಆಮೇಲೆ ಯಾರು ಭವ್ಯ, ಸೊ ಆ್ಯಕ್ಟಿಂಗ್ ಗಿಕ್ಟಿಂಗಲ್ಲೆಲ್ಲ ಏನು ಪ್ರಾಬ್ಲಮ್ಮೇ ಇರ್ತಿರ್ಲಿಲ್ಲ. ಬಟ್ ಅಲ್ಲಿ ಅದೇನಾದ್ರು ಆದರೆ ರಾತ್ರಿ ಎಲ್ಲ ಒಂದೇ ಹೋಟ್ಲಲ್ಲಿ ಇರ್ತಿದ್ವಿ ಎಲ್ಲರೂ, ಪ್ರೊಡ್ಯೂಸರಿಂದ ಹಿಡಿದು ಡೈರೆಕ್ಟ್ರು ನಾವು ಎಲ್ಲ. ಔಟ್ ಸೈಡ್ ಅಂತ ಹೋಟ್ಲ್ ಇತ್ತಲ್ಲ ಮಂಗಳೂರಲ್ಲಿ, ಬಾಜಿ ನಾಯ್ಕ್ ಅಂತಿದ್ರಲ್ಲ ಅವ್ರದ್ದು ಹೋಟ್ಲ್ ಇತ್ತದು, ಅಲ್ಲಿ ಇರ್ತಿದ್ವೆಲ್ಲ, ಅಕ್ಕಪಕ್ಕದಲ್ಲಿ ಇರ್ತಿದ್ವಲ್ಲ. ರಾತ್ರಿ ಆದಮೇಲೆ ಕೇಳೋರು ಅವ್ರು ನನಗೆ, ಇಲ್ಲ ಇದು ಈ ಥರ ಆಯಿತು, ಹಿಂಗೆ ಮಾಡಿಬಿಟ್ಟೆ ನಾನು, ಸರಿ ಇಲ್ಲ, ನೀನು ಏನಾದ್ರು ಇದ್ರೆ ಹೇಳಿ ನೀವು ನನಗೆ ಅಂತನ್ನೋರು, ಏನಾದ್ರು ಇದ್ರೆ ಹೇಳಿ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ತೀನಿ ಅಂತ. ಆ ಸಿನಿಮಾ ಚೆನ್ನಾಗಾಯಿತು. ಅಲ್ಲಿ ನನಗೆ ಪುಟ್ಟಣ್ಣವ್ರ ಜೊತೆಗೆ ಏನೇನು ಕಲ್ತಿದ್ದೆ, ಸಿನಿಮಾ ಮೇಕಿಂಗು, ಕ್ರಿಯೇಟಿವ್ ಆಗಿ ಕತೆ ಆಯ್ಕೆ ಮಾಡ್ಕೊಳ್ಳೋದು, ಸ್ಕ್ರೀನ್ ಪ್ಲೇ ಮಾಡ್ಕೊಳ್ಳೋದು, ಆ ಟೇಕಿಂಗು, ಅದು ಟೆಕ್ನಿಕಲಿ ಏನು ಕಲ್ತಿದ್ದೆ ಅದನ್ನು ಬಿಟ್ಟು ಬೇರೆ ಸುಮಾರು ವಿಷಯಗಳು ನಾನು ಜೋಸೆಮನ್ನವ್ರ ಜೊತೆ ಕಲಿಯೋಕ್ಕೆ ಸಾಧ್ಯ ಆಯಿತು. ಟೀಮ್ ಜೊತೆ ಹೆಂಗಿರಬೇಕು, ಅವರು ಗಂಭೀರವಾಗಿ ಇದ್ಕೊಂಡು ಎಲ್ಲರನ್ನು ಒಂದು ಇದನ್ನ ಡಿಸಿಪ್ಲಿನ್ಡಾಗಿ ಇಟ್ಕೊಂಡು ಪಿನ್ ಡ್ರಾಪ್ ಸೈಲೆನ್ಸ್ ಆ ಥರ ಇಟ್ಕೊಂಡು ಅವ್ರು ಇರ್ತಿದ್ರು. ಇವ್ರು ಎಲ್ಲರ ಜೊತೆ ಜೇವಿಯಲ್ ಆಗಿ ಮಾಡ್ಕೊಂಡು ಅಷ್ಟೇ ಕೆಲಸ ಮಾಡೋರು ಇವರು. ಸೊ ಕೆಲಸ ತೆಗೆಯೋದು ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಇದು ಜೋಸೆಮನ್ನವ್ರ ಹತ್ರ ಅದು ನನಗೆ ತುಂಬ ತುಂಬ ಇಷ್ಟ ಆಯ್ತು. ಆಮೇಲೆ ಅವ್ರದ್ದು ಆ ಸ್ಪಾಂಟೆನಿಟಿ, ಸ್ಕ್ರಿಪ್ಟ್ ಎಲ್ಲ ಫುಲ್ ರೆಡಿ ಮಾಡ್ಕೊಂಡ್ರು ಅವರು. ರೂಮಲ್ಲೆಲ್ಲ ಇಲ್ಲೇ ಇರ್ತಿದ್ವಲ್ಲ, ಅವ್ರು ಅಲ್ಲಿರೋರು, ನಾನು ಇಲ್ಲಿರ್ತಿದ್ದೆ. ನನ್ನ ರೂಮಿಂದ ಅಲ್ಲಿ ಸಾಯಂಕಾಲ ಊಟ ಆದ್ಮೇಲೆ ವಿಶ್ವ ಇಲ್ಲ ಊಟಕ್ಕೆ ಮುಂಚೆನೆ ಸಾಯಂಕಾಲ ಪ್ಯಾಕಪ್ ಆದ್ಮೇಲೆ ಹೋದ ಹೋಗ್ತಿದ್ವಿ. ಸ್ಕ್ರಿಪ್ಟು ಎಲ್ಲ ಆಗಿರೋದು ಏನೇನಾಗಿದೆ ಅಂತ ಮಾರ್ಕ್ ಮಾಡ್ಬಿಟ್ಟು ಇನ್ನೇನೇನು ಉಳಿದೆ ಅಂತ ಒಂದು ನೋಟ್ ಮಾಡ್ಬಿಟ್ಟು ಅದರಲ್ಲೇನೆ ಬರೆಯೋರು ಯಾವಾಗ್ಲೂ. ಅಲ್ಲೇನಾಗಿತ್ತು, ನಾನು ಸುಮ್ಮನೆ ಹೋಗಿರ್ತಿದ್ನಲ್ಲ, ಪ್ಯಾಡು ಪೇಪರ್ ತಗೊಂಡು ಹೋಗಿರ್ತಿರ್ಲಿಲ್ಲ. ಹೆಂಗಿರ್ತಿತ್ತು ಅಂದರೆ, ಅಲ್ಲಿ ನಾವು ಲಾಂಡ್ರಿಗೆ ಬಟ್ಟೆ ಕೊಡ್ತಿದ್ವಲ್ಲ, ಲಾಂಡ್ರಿಗೆ ಬಟ್ಟೆ ಮಧ್ಯೆ ಮಡ್ಚಕ್ಕೆ ಅವನು ಒಂದು ಒಳ್ಳೆ ತಿಕ್ಕಾಗಿರೋದು ಒಂದು ಎಲ್ಲೋದು ಪಿಂಕ್ದು ಒಂದು ಶೀಟ್ ಕೊಟ್ಟರು, ಪ್ಲೇನ್ ಶೀಟು. ಆ ಮಡ್ಚ್ ಕೊಟ್ರಲ್ಲ, ಎಲ್ಲಿ ಬರೆಯೋಕಿಲ್ಲ ಅಂದ್ರೆ ಪೆನ್ ಇದೆಯಾ? ಪೆನ್ ಇದೆ, ಪೇಪರ್ ತರ್ತೀನಿ, ಹೇ ಬಾ ಕೂತ್ಕೋ ಇಲ್ಲಿ, ಅದಕ್ಕೆ ಯಾತಕ್ಕೆ ಹೋಗ್ತೀನಿ ಅಂತ ಹೇಳಿ ತೆಗೆದ್ಬಿಟ್ಟು ಆ ಪೇಪರ್ ಮೇಲೆ ನೀಟಾಗಿ ಬರ್ದ್ಬಿಡೋರು, ಈ ಸೀನ್ ಆಗಿದೆ, ಈ ಸೀನ್ ಆಗಿದೆ, ಈ ಸೀನ್. ಬಟ್ ನನಗೇನೊಂದು ಅಭ್ಯಾಸ ಇತ್ತು, ನಾನೊಂದು ಚಿಕ್ಕ ನೋಟ್ಬುಕ್ ಇಟ್ಕೋತಿದ್ದೆ. ಅವಾಗ ಟೆಲಿಫೋನ್ ನಂಬರ್ ಬರ್ಕೋತಾರಲ್ಲ ಆ ಥರದ್ದೊಂದು ಇರ್ತಿತ್ತು. ಅದರಲ್ಲಿ ಒನ್ ಲೈನ್ ಸೀನ್ಗಳು ಫುಲ್ ಬರ್ಕೊಂಡಿರ್ತಿದ್ದೆ. ಆ ಸಿನಿಮಾದ 60 ಸೀನ್ ಇದ್ರೆ 60 ಸೀನು ಒನ್ ಲೈನ್ ನೋಟ್ ಮಾಡ್ಕೊಂಡಿರ್ತಿದ್ದೆ ಯಾವಾಗಲೂ. ಅದು ನಾನು ಯಾವಾಗಲೂ ಜೇಬಲ್ಲಿ ಇರ್ತಿತ್ತು. ಅದು ಇಟ್ಕೊಂಡು ಇದಾಗಿದೆ ಇದಾಗಿದೆ ಅಂತೆಲ್ಲ ನೋಟ್ ಮಾಡ್ಕೊಂಡ್ರೆ ಅವ್ರು ಅದನ್ನ ಬರೆದ್ಬಿಟ್ಟು ರೆಡಿ ಮಾಡ್ಬಿಡೋರು. ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ ನಾಳೆ ಈ ಸೀನ್ ಮಾಡೋಣ ಈ ಸೀನ್ ಮಾಡೋಣ ಅಲ್ಲೇ ಅವತ್ತು ಡಿಸೈಡ್ ಆಗ್ತಿತ್ತು. ಮೊದಲೇನು ಡಿಸೈಡ್ ಆಗಿದ್ರು ಚೇಂಜ್ ಮಾಡ್ತಿದ್ರು ಅವ್ರು. ಮಾಡ್ಬಿಟ್ಟು ನಾಳೆ ಇದು ಮಾಡೋಣ ಇದು ಮಾಡೋಣ ಅನ್ಕೊಂಡು ರೆಡಿ ಮಾಡೋರು. ಸೊ ಇದೆಲ್ಲ ಡೈಲಾಗ್ ರೆಡಿ ಆಗಿಲ್ಲ ಸರ್ ಅಂದ್ರೆ ಅವರೇ ಡೈಲಾಗ್ ರೈಟ್ರು. ಸೊ ಅಲ್ಲೇ ಕೂತ್ಕೊಂಡು ಅದೇ ಪೇಪರ್ಲೇ ಬರ್ದು ಕೊಟ್ಬಿಡೋರು, ತಗೋಗಿ ಇದು ಮಾಡು. ಮಾತಾಡ್ತಾ ಮಾತಾಡ್ತಾ ಡೈಲಾಗ್ ಬರ್ದ್ಬಿಡೋರು. ಬರ್ದು ಅದೇ ರೆಡಿ ಆಗ್ತಿತ್ತು. ಅದನ್ನ ತಗೊಂಡೋಗಲ್ಲಿ ಹೋಗಿ ನೆಕ್ಸ್ಟ್ ಏನಾದ್ರು ಸ್ಮಾಲ್ ಅವ್ರದ್ದು ಕರೆಕ್ಷನ್ ಇರ್ತಿತ್ತು, ಚೇಂಜ್ ಮಾಡ್ತಿದ್ರು ಅಲ್ಲೂ ಸ್ಪಾಟಲ್ಲಿ ಅವರು ಚೇಂಜ್ ಮಾಡೋರು ಯಾವಾಗ ಚೇಂಜ್ ಮಾಡ್ಬಿಟ್ಟು ಅಲ್ಲಿ ರೆಡಿಯಾಗಿ ಆಗ್ಬಿಡ್ತಿತ್ತು ಅದು. ಸೊ ಚೆನ್ನಾಗಿರ್ತಿತ್ತು, ತುಂಬ ಬೇರೆ ಥರದ್ದು. ಅವರು ಹೆಂಗೆ ಅಂದರೆ, ಈಗ ಮಧ್ಯಾಹ್ನ ಶೂಟ್ ಮಾಡ್ತಿರ್ತೀವಿ ಇಷ್ಟೊತ್ತಲ್ಲಿ, ಅಲ್ಲಿ ಮಂಗಳೂರು ಕಡೆ ಗೊತ್ತಲ್ಲ ದಿಢೀರಂತ ಮಳೆ ಬಂದ್ಬಿಡೋದು. ಔಟ್ಡೋರ್ ಇಲ್ಲೆಲ್ಲ ಮನೆ ಮುಂದೆನೋ ಹೊರಗಡೆನೋ ಎಲ್ಲ ಮಾಡ್ತೀವಿ. ದಿಢೀರಂತ ಮಳೆ ಬಂತು, ಮಳೆ ಎಲ್ಲ ಪಕ್ಕದಲ್ಲಿ ಹೋಗಿ ಎಲ್ಲ ನಿಂತ್ಕೋತಿದ್ವಿ ಕ್ಯಾಮ್ರಾ ಇಟ್ಕೊಂಡು. ಅದು ಮಳೆ ಬಿಡಂಗೆ ಕಾಣ್ತಿಲ್ಲ. ವಿಶ್ವ ಇವತ್ತು ಮಳೆ ಬಿಡಲ್ಲ, ಸೊ ಏನು ಮಾಡೋದು ಸರ್, ಸಾಯಂಕಾಲ ತನಕ ಇನ್ನು ಔಟ್ಡೋರ್ ಇಟ್ಕೊಂಡಿದ್ವಿ.
ಏನು ಮಾಡೋದು, ವಾಪಸ್ಸು ಹೋದರೆ ಅರ್ಧ ದಿವಸ ವೇಸ್ಟ್ ಆಗುತ್ತೆ. ಇಲ್ಲಿ ಸುತ್ತಮುತ್ತ ಯಾವ್ದಾದ್ರು ಮನೆ ಇದ್ದು ಇಂಟೀರಿಯರ್ ಇದ್ರೆ ಮ್ಯಾಚ್ ಆಗುತ್ತೆ ಅನ್ನೋದಾರೆ ಯಾವುದೋ ಮನೆಗೆ. ಸೊ ಇವರೆಲ್ಲ ಇದ್ದಾರೆ, ಇಷ್ಟು ಜನ, ಇಷ್ಟು ಜನ ಇಟ್ಕೊಂಡು ಬೇರೆ ಏನು ಸೀನ್ ಮಾಡ್ಬೋದು ಯೋಚನೆ ಮಾಡೋದು ಅವರು. ಟಕಾರ ಅಂತ ಎಲ್ಲ ನನ್ನ ಜೇಬಲ್ಲಿ ಇರ್ತಿತ್ತಲ್ಲ, ತೆಗೆದು ಇದು ಇದಾಗಿದೆ ಇದಾಗಿದೆ ಇದು ನೋಡಿ, ಇದು ಒಳಗಡೆ ಏನಾರು ಮಾಡ್ಬೋದು, ಮಳೆ ಬಂದ್ರೂ ಒಳಗಡೆ ಮಾಡ್ಕೋಬೋದು. ಜನ್ರೇಟರ್ ಇರ್ತಿತ್ತು ಅವಾಗೆಲ್ಲ. ಸೊ ಇಮಿಡಿಯೇಟ್ ಅಲ್ಲೆಲ್ಲ ಹತ್ರದಲ್ಲಿ ಯಾರನ್ನೋ ಮ್ಯಾನೇಜರ್ ರಾಮಚಂದ್ರ ಅಂತ ಇದ್ರು, ಅವ್ರು ಕಳ್ಸ್ಬಿಟ್ಟು ನೋಡ್ರಿ ಆ ಮನೆ ಒಳಗಡೆ ಎಲ್ಲಾರು ಕೊಡ್ತಾರೆ ಅಂತ ಕೇಳಿ ಅಲ್ಲಿ ಹೋಗಿ ಅಲ್ಲಿ ಲೈಟಿಂಗ್ ಮಾಡ್ಕೊಂಡು ಸಾಯಂಕಾಲ 6 ಗಂಟೆ ತನಕ ಒಂದು ಸೀನ್ ಮುಗಿಸ್ಬಿಡೋರು. ಸೊ ಯಾವತ್ತೂ ಅವರು ಒಂದು 1 ಅವರ್ 2 ಅವರ್ ವೇಸ್ಟ್ ಮಾಡೇ ಇಲ್ಲ ಅವರು. ಶೆಡ್ಯೂಲ್ ಟೈಮ್ ಏನು ಬೆಳಗ್ಗೆ ತನಕ ಸಾಯಂಕಾಲ ತನಕ ಇರುತ್ತೆ, ಕಾಲ್ ಶೀಟ್ ಟೈಮ್ ಏನಿರುತ್ತೆ ಅಷ್ಟು ಟೈಮ್ ಫುಲ್ ಯೂಸ್ ಮಾಡ್ಕೊಳ್ಳೋರು. ಅದು ನನಗೆ ತುಂಬ ಪ್ಲಸ್ ಪಾಯಿಂಟ್ ಆಯ್ತು. ಅಂದರೆ ನಾವು ಅವ್ರ ಥರನೇ ಇದ್ದರೆ ಆಗಲ್ಲ, ಅವ್ರಿಗೆ ಅದು ನಡೀತಿತ್ತು, ಅವ್ರಿಗೆ ಆ ಮಾರ್ಕೆಟ್ ಇತ್ತು, ಪುಟ್ಟಣ್ಣವ್ರಿಗೆ ಅವ್ರ ಹೆಸರಿತ್ತು, ಅವ್ರಿಗೆ ನಡೀತಿತ್ತು. ನಾವು ಯಾಕೆ ಹೌದು ಟೈಮ್ ವೇಸ್ಟ್ ಮಾಡ್ದೇನೆ ಇದನ್ನ ಇದಲ್ಲದೆ ಇದ್ರೆ ಇನ್ನೊಂದು ಏನು ಮಾಡ್ಬೋದು ಆಲ್ಟರ್ನೇಟ್ ಇಮಿಡಿಯೇಟಾಗಿ ಅನ್ನೋಂಥದ್ದು ಕಲ್ತಿದ್ದು ನಾನು ಜೋಸೆಮನ್ ಅವ್ರ ಹತ್ರನೇ. ಅದು ದೊಡ್ಡ ಪಾಠನೇ ನನಗೆ. ಆ ಪಾಠ ನಂಗೆ ತುಂಬ ಹೆಲ್ಪ್ ಆಯಿತು. ಹಂಗಾಗಿನೇ ನಾನು ಪಂಚಮೇಧ ಎಲ್ಲ 28 ದಿವಸ ಮಾಡಿ ಅಂಬರೀಷ್ ಅವ್ರನ್ನ ಹಾಕೊಂಡು ಅವ್ರು 11:30ಗೆ ಬರೋರು, ಅವ್ರನ್ನ ಇಟ್ಕೊಂಡು ಮುಂಜಾನೆ ಮುಂಜಾನೆ 6 ಗಂಟೆ ಮೇಲೆ ಇರ್ತಿಲ್ಲ, ಮುಂಜಾನೆ ಮುಂಜಾನೆ ಸಿನಿಮಾನ 28 ದಿವಸ ಮಾಡಿದೆ. ಹಾಗೆ ಅಂದ್ರೆ ಅದು ಜೋಸೆಮನ್ ಕಲ್ತಿದ್ದು ತುಂಬ ಹೆಲ್ಪ್ ಆಯ್ತು ನನಗೆ. ಆ ಥರದ್ದು ತುಂಬ ಎಕ್ಸ್ಪೀರಿಯನ್ಸ್ ಇರೋದು. ಆಮೇಲೆ ಆ ಸಾಂಗ್ ಲಾಸ್ಟಲ್ಲಿ ಸಾಂಗ್ ಇತ್ತು, ಒಂದು ಸಾಂಗ್ ತೆಗಿಯೋದಿತ್ತು. ಅವ್ರು ಜೋಸೆಮನ್ ಅವ್ರು ಏನು ಹೇಳಿದ್ರು, ಓಕೆ, ಅವರು ವೈಫ್ ಎಲ್ಲ ಬಂದಿದ್ದು ಊರಿಗೆ. ಊರಿಗೆ ಬಂದಿದ್ದಾಗ ಏನು ಹೇಳಿದ್ರು, ಓಕೆ ನಾನು ಊರಿಗೆ ಹೋಗ್ತೀನಿ, ಈ ಸಾಂಗ್ ಎಲ್ಲ ತಕ್ಕೊಂಡು ಹೋಗ್ಬಿಡು ನೀನು ಅಂತ ಆ ಥರ ಎಲ್ಲ ಫ್ರೀಡಮ್ ಕೊಡೋರು ಅವರು ಚೆನ್ನಾಗಿ. ಸೊ ಅದು ತುಂಬ ಉಪಯೋಗ ಆಯ್ತು ನಂಗೆ. ಪ್ರೇಮ ಪಂಜರ, ಪ್ರೇಮ ಜ್ಯೋತಿ. ಆಮೇಲೆ ಇನ್ನೊಂದು ಸಿನಿಮಾ ಅವ್ರ ಜೊತೆ ಪ್ರೇಮ ಪಂಜರ ಅಂತ ಮಾಡಿದೆ. ಶಂಕರ್ ನಾಗು, ಆರತಿ ಅವರು ಅವರೆಲ್ಲ ಇದ್ರು ಅದರಲ್ಲಿ. ಅದನ್ನು ಸುಂದರ ಕೃಷ್ಣರ್ಸು ಅವರೆಲ್ಲ ಇದ್ರು. ಅದು ಚೆನ್ನಾಗೆ ಮಾಡಿದೆ. ಪಿಕ್ಚರ್ ರಿಲೀಸ್ ಆಗಲಿಲ್ಲ. ಅದನ್ನು ಇವ್ರಿಗೇನೆ, ಯಾರಿಗೆ, ರಾಜರಾಜೇಶ್ವರಿ ಪ್ರೊಡಕ್ಷನ್ಗೆ ಮಾಡಿದ್ದು, ಪ್ರೇಮ ಪಂಜರ ಅಂತ. ಅದ್ರಲ್ಲಿ ಶಶಿಕುಮಾರ್ ಇದ್ದ. ಶಶಿಕುಮಾರನು ಆ ಸಿನಿಮಾದಲ್ಲಿ ಈ ಹೀರೋ ಅಂತ ಬಂದಿದ್ದು ಆ ಸಿನಿಮಾದಲ್ಲೇ ಫಸ್ಟ್. ಬಟ್ ಅದು ಪಿಕ್ಚರ್ ರಿಲೀಸ್ ಆಗಲಿಲ್ಲ ಪ್ರೇಮ ಪಂಜರ. ವೇದ ಪ್ರಧಾನ ಅಂತ ಒಂದು ಹುಡುಗಿ ಇತ್ತು, ಶಶಿಕುಮಾರ್ ಅವ್ರ ಪೇರು, ಆರತಿ ಮತ್ತು ಶಂಕರ್ ನಾಗ್ ಪೇರು. ಅದಿಟ್ಕೊಂಡು ಅಲ್ಲಿ ಶೂಟ್ ಮಾಡಿದ್ವಿ. ಅದು ಆಗಲೇ ಇಲ್ಲ. ಅದು ಫಸ್ಟ್ ಪ್ರೇಮ ಜ್ಯೋತಿಗೆ ನನ್ನನ್ನು ರಾಜರಾಜೇಶ್ವರಿ ಪ್ರೊಡಕ್ಷನ್ ಬಾಳಿಗರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಜೋಸಮನ್ ಅವರೇ. ಇವ್ರು ಕೆಲಸ ಮಾಡ್ತಾರೆ ವಿಶ್ವನಾಥ್ ನನ್ನ ಜೊತೆಗೆ ಈ ಪಿಕ್ಚರ್ಗೆ ಅಂತ. ಅದಾದ್ಮೇಲೆ ಆ ಪ್ರೇಮ ಜ್ಯೋತಿ ಹೆಂಗೆ ಮಳೆ ಬಂದು ಅಥವಾ ಇನ್ನೇನಾಗಿ ಇನ್ನೇನಾಗಿ ಹೆಂಗಾಯ್ತು ಪ್ರೊಡಕ್ಷನ್ನು, ಕರೆಕ್ಟಾಗಿ 28 ದಿವ್ಸಕ್ಕೆ ಹಾಕಿದ್ರೆ 28 ದಿವಸದಲ್ಲೇ ಮುಗಿದೋಯ್ತಲ್ಲ ಸಿನಿಮಾ. ಅವ್ರಿಗೆ ತುಂಬ ಇಷ್ಟ ಆಗೋಯ್ತು, ಇವ್ರು ಏನು ಶೆಡ್ಯೂಲ್ ಹಾಕ್ತಾರೆ ಹಂಗೆ ಪಕ್ಕ ಮಾಡ್ತಾರೆ ಅಂತ. ಸೊ ನೆಕ್ಸ್ಟು ಇಮಿಡಿಯೇಟ್ ಮಾಡಿದ್ದು ನಾಗಾಭರಣ ಅವ್ರ ಸಿನಿಮಾ ಸೇಡಿನ ಸಂಚು ಅಂತ. ರಾಮಕೃಷ್ಣ ಹೆಗಡೆ ಅಂತ ಒಬ್ರು ಕರಾಟೆ ಇವರಿದ್ರು ಗೊತ್ತಾ ಹೀರೋ ಅವರು, ಅದರಲ್ಲೂ ಭವ್ಯ.
Chitraloka ಚಿತ್ರಲೋಕ.